ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my YouTube channel Manasa Taranga. ನಾನು ನಿಮ್ಮ Deepthi Hassan. Phala Pushpa Pradarshana ಸ್ಟಾರ್ಟ್ ಆಗೇ ಬಿಡ್ತು. ಸೂಪರ್ ಆಗಿ ಅರೇಂಜ್ ಮಾಡಿದ್ದಾರೆ. ಹೇಗಿದೆ ಅಂತ ನಿಮಗೆ ಪೂರ್ತಿ ನಾನು ಪಾರ್ಕ್ನ ತೋರಿಸ್ತೀನಿ. ಸೊ ನೀವು ಫುಲ್ ಎಂಜಾಯ್ ಮಾಡಿ, ಲಾಸ್ಟ್ ತನಕನೂ ವಿಡಿಯೋ ನೋಡಿ. ಕೆಲವೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ಸು ನಿಮಗೆ ಸಿಗ್ತಾ ಹೋಗುತ್ತೆ. ಸೊ ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋನ ನೋಡಿ. ಇಲ್ಲಿ ಬಲರಾಮ ನೇಗಿಲ್ನ ಇಟ್ಕೊಂಡು ಇರುವಂತ ಒಂದು ಪಿಕ್ಚರ್ನ ಮಾಡಿದ್ದಾರೆ. ಹಾಗೇನೆ ಆ, ಇಲ್ಲಿ ಆ, ಮರಕ್ಕೆ ಕುಕ್ಕೆಗಳನ್ನೆಲ್ಲ ಹ್ಯಾಂಗಿಂಗ್ಸ್ ತರ ಮಾಡಿದ್ರು. ಇದನ್ನ ಲಾಸ್ಟ್ ವಿಡಿಯೋದಲ್ಲೂ ನಾನು ನಿಮಗೆ ತೋರಿಸಿದ್ದೆ. ಹಾಗೆ ಇಲ್ಲಿ ಹಳೆ ಸ್ಕೂಟರ್ ಆಗಿರ್ಲಿ ಅಥವಾ ನಮ್ಮ ರಾಯಲ್ ಎನ್ಫೀಲ್ಡ್ ಆಗಿರ್ಲಿ, ಹಳೆ ಕಾರ್ಗಳು ಅದನ್ನೆಲ್ಲ ನೀಟಾಗಿ ಹೂವಿನಿಂದ ಅಲಂಕಾರ ಮಾಡಿ ನಿಲ್ಸಿದ್ರು. ಸೊ ತುಂಬಾನೇ ಚೆನ್ನಾಗಿತ್ತು. ಫೋಟೋಸ್ ಎಲ್ಲ ತಗೊಳಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ. ಸೊ ಕಟ್ಟಿಗೆಗಳನ್ನೆಲ್ಲ ಯೂಸ್ ಮಾಡ್ಕೊಂಡು, ಆ, ಹಳೆ ವುಡನ್ ಪೀಸಸ್ಗಳನ್ನ ಯೂಸ್ ಮಾಡ್ಕೊಂಡು ಸೂಪರ್ ಆಗಿ ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ. ಟೈರ್ಗಳಿಂದ ಈ ತರ ಸ್ನೋ ಮ್ಯಾನ್, ಹಾಗೆ ಟಾರ್ಟಾಯ್ಸ್, ಲೇಡಿ ಬಗ್, ಈ ತರ ಕ್ಯಾಟಪಿಲ್ಲರ್ ಮಾಡಿದ್ದಾರೆ. ಹಾಗೆ ಜೀನ್ಸ್ ಪ್ಯಾಂಟ್ ಇಂದ ಈ ತರ ಮಾಡಿದ್ದಾರೆ. ಟೈರ್ಗಳನ್ನೆಲ್ಲ ಯೂಸ್ ಮಾಡ್ಕೊಂಡು ಈ ರೀತಿ ಆ ಶೋ ಪೀಸ್ ಮಾಡಿದ್ದಾರೆ. ತೋಟಗಾರಿಕೆ ಪಿತಾಮಹ ಡಾಕ್ಟರ್ ಎಂ ಎಸ್ ಮರಿಗೌಡ ಅವರು. ಅದಾದ್ಮೇಲೆ ಇಲ್ಲಿ ಆ, ನಾವು ಸೇವ್ ಅರ್ತ್ ಅನ್ನೋ ಒಂದು ಕಾನ್ಸೆಪ್ಟ್ ನ ಇಟ್ಕೊಂಡು ಈ ತರ ಒಂದು ತುಂಬಾ ಚೆನ್ನಾಗಿ ಅದ್ಭುತವಾಗಿ ಪೇಂಟಿಂಗ್ ಮಾಡಿದ್ದಾರೆ, ವಾಲ್ ಪೇಂಟಿಂಗ್. ಎಲ್ಲಿ ನೋಡಿದ್ರು ವಾವ್ ವಾವ್ ಅನ್ಸ್ಬೇಕು ಆ ರೀತಿ ಆ ಹೂವಿನ ಅಲಂಕಾರ ಅಂತೂ ಸೂಪರ್ ಆಗಿ ಮಾಡಿದ್ದಾರೆ. ಇದು ಫೋಟೋ ಶೂಟಿಗೆ ಮಕ್ಳುಗಳು ನಿಂತ್ಕೊಂಡು ಫೋಟೋಸ್ ತಗೊಳ್ಳಿ ಅಂತೇಳಿ ಇದು ಐಸ್ ಕ್ರೀಮ್ ಕೋನ್ ಕಾನ್ಸೆಪ್ಟ್ ಮಾಡಿದ್ದಾರೆ. ಹಾಗೆ ನಮ್ಮ ಆ, ಹೆಮ್ಮೆ ಅಂತಾನೆ ಹೇಳ್ಬೋದು ಆ hassanamba ದೇವಿ ಹಾಗೆ ಸಿದ್ದೇಶ್ವರ ಆ, ಸ್ವಾಮಿ ದೇವಸ್ಥಾನನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇದು ಫೋಟೋ ಶೂಟಿಗೆ ಹಾರ್ಟ್ ಶೇಪ್ ಇಂದು. ಅದಾದ್ಮೇಲೆ ಇದು ಶಿವಲಿಂಗ. ಇಲ್ಲಿ ಸೀದಾ ಈ ಕಡೆ ಬರ್ತಾ ಇದ್ರೆ ಇಲ್ಲಿ ಆ ಸಣ್ಣದೊಂದು ಪಾಂಡ್ ತರ ಇದೆ. ಅಲ್ಲಿ ಸಣ್ಣ ಸಣ್ಣದ್ ಮೀನೆಲ್ಲ ಬಿಟ್ಟಿದ್ದಾರೆ. ಹಾಗೆ ಸಣ್ಣ ಮಕ್ಳಿಗೆ ಫೋಟೋ ಶೂಟಿಗೆ ಈ ತರ ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ.
ನಾನು ಇದು ಸಡನ್ ಆಗಿ ನೋಡಿದಾಗ ಇದೇನು ಪ್ಲಾಸ್ಟಿಕ್ ಹೂಗಳ ಅಂತ ಅನ್ಕೊಂಡೆ, ಬಟ್ ನಿಜವಾದ ಹೂಗಳು, ನಿಜವಾದ ಗಿಡಗಳು ಇದು. ನನಗೆ ನೋಡಿ ಶಾಕ್ ಆಯ್ತು, ಅಷ್ಟು ಒಂದು ಚೆನ್ನಾಗಿದೆ. ಸೊ ಸೂಪರ್ ಆಗಿ ಬೆಳೆಸಿದ್ದಾರೆ ಮಾತ್ರ. ಆ, ನೋಡೋದಕ್ಕೇನೆ ಎರಡು ಕಣ್ ಸಾಲದು, ಅಷ್ಟು ಚೆನ್ನಾಗಿತ್ತು. ಅದಾದ್ಮೇಲೆ ವೆಜಿಟೇಬಲ್ ಕಾರ್ವಿಂಗ್ ಮಾಡಿದ್ದಾರೆ. ಆ, ನಮ್ಮ ಡಾಕ್ಟರ್ ರಾಜ್ಕುಮಾರ್ ಆಗಿರ್ಲಿ ಅಥವಾ ಶಂಕರ್ನಾಗ್ ಅವರು, ಆಮೇಲೆ ವಿಷ್ಣುವರ್ಧನ್ ಅವರು, ಅಂಬರೀಷ್ ಅಣ್ಣ ಅವರು, ಪ್ರತಿಯೊಬ್ರದನ್ನು ಮಾಡಿದ್ದಾರೆ. ಪುನೀತ್ ರಾಜ್ಕುಮಾರ್ದು ಎಲ್ರದನ್ನು ವೆಜಿಟೇಬಲ್ ವೆಜಿಟೇಬಲ್ ಕಾರ್ವಿಂಗ್ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ತರಕಾರಿ ಮತ್ತೆ ಹಣ್ಣುಗಳನ್ನ ಯೂಸ್ ಮಾಡಿಕೊಂಡು ಚೆನ್ನಾಗಿ ಕೆತ್ತನೆಗಳನ್ನೆಲ್ಲ ಮಾಡಿದ್ದಾರೆ. ಸೊ ನೋಡೋದಕ್ಕೆ ತುಂಬಾನೇ ಖುಷಿ ಆಯ್ತು. ಸೊ ನಿಜವಾಗ್ಲೂ ಅವಾಗ ಅನ್ಸುತ್ತೆ, ಆ ಈ ಕಲಾ ಸರಸ್ವತಿ ಎಲ್ರಿಗೂ ಒಲಿಯಲ್ಲ, ಕೆಲವರಿಗಷ್ಟೇ ಒಲಿಯೋದು. ತುಂಬಾ ಜನ ಕೆತ್ತನೆಗಳನ್ನೆಲ್ಲ ಮಾಡಿದ್ದಾರೆ, ಅರೇಂಜ್ಮೆಂಟ್ಸ್ ನ ಸೂಪರ್ ಆಗಿ ಮಾಡಿದ್ದಾರೆ. ಹಾಗೆ ಮುಂದೆ ಬರ್ತಾ ಇದ್ರೆ ಇನ್ನ ಸ್ಟಾಲ್ಸ್ ಗಳೆಲ್ಲ ಸ್ಟಾರ್ಟ್ ಆಗುತ್ತೆ. ಇನ್ನು ನಿಧಾನಕ್ಕೆಲ್ಲ ಬಂದು ಅವ್ರವ್ರು ತಂದಿರೋ ಪ್ರಾಡಕ್ಟ್ಸ್ ಗಳನ್ನೆಲ್ಲ ಇಟ್ಟು ಎಲ್ಲ ಜೋಡಿಸ್ತಾ ಇದ್ರು. ಕೆಲವರು ನನ್ ಜೊತೆ ಚೆನ್ನಾಗಿ ಇಂಟ್ರಾಕ್ಟ್ ಮಾಡಿದ್ರು, ಎಲ್ಲ ಮಾತಾಡಿದ್ರು. ಅವರು ಏನೇನ್ ತಂದಿದ್ದಾರೆ ಅದನ್ನೆಲ್ಲ ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಶನ್ ಕೊಡ್ತಾ ಹೋದ್ರು.
ನಮಸ್ತೆ, ನನ್ನ ಹೆಸರು ಹೇಮಾ ವೆಂಕಟರಮಣ ನಾಯ್ಕ್, ಉತ್ತರ ಕನ್ನಡ, ಭಟ್ಕಳ ತಾಲೂಕು, ಬೆಂಗ್ರೆ ಗ್ರಾಮ.
ಹ್ಮ್.
ಸಂಘದ ಹೆಸರು ಗುರುಪೂರ್ಣಿಮಾ ಸ್ವಸಹಾಯ ಸಂಘ, ಎನ್ ಆರ್ ಎಲ್ ಎಂ ಇಂದ ಬಂದಿದ್ದೀನಿ.
ಹ್ಮ್.
ಹ್ಮ್ ಎಲ್ಲ ಕಡೆಗೂ ಸರಸ್ ಮೇಳ ಎಲ್ಲಿ ಇದ್ರೂ ಕೂಡ ನಾವು ಹೋಗ್ತೀವಿ, ತಾಲೂಕಿಂದ ಕಳಿಸ್ತಿದ್ದಾರೆ ನಮ್ಮನ್ನ.
ಹ್ಮ್.
ಇದು ಲಾವಂಚದಿಂದ ಮಾಡಿದ್ದು ಗಣೇಶ.
ಹ್ಮ್.
ಇದು ಪ್ಲೇಟ್ ಹೆಂಗಿಂಗ್ ಗಣೇಶ, ಕಿರೀಟ ಗಣೇಶ, ಬಾಡಿ ಸ್ಕ್ರಬ್ ಲಾವಂಚದಿಂದನೇ ಮಾಡುದು, ಆಯುರ್ವೇದಿಕ್ ಎಲ್ಲ.
ಹ್ಮ್. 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 ಹ್ಮ್.
ಇದು ಪ್ಲೇಟ್ ಗಣೇಶ ಅಂತ ಹೇಳಿ, ಕಥಕಳಿ. ಇದು ಭತ್ತ ತೋರಣ, ಮನೆ ಬಾಗಿಲಿಗೆ ಹಾಕು. ಪ್ಲಾಸ್ಟಿಕ್ ತರಿಸ್ತಾರಲ್ಲ, ಅದ್ರಗೋಸ್ಕರ ಒರಿಜಿನಲ್ ರೈಸ್ ಭತ್ತದಿಂದ ಮಾಡಿದ್ದು.
ಹ್ಮ್. ಭತ್ತದ ಒರಿಜಿನಲ್. ಹ್ಮ್. ಇದು ನೀವು ಯಾವ ರೀತಿ ಮಾರಾಟ ಮಾಡ್ತಿದ್ದೀರಾ? ಅಂದ್ರೆ ಆ, ಈಗ ರಿಟೇಲ್ ಅಲ್ಲಿ ಒಂದು ರೇಟ್ ಇರುತ್ತೆ, ನೀವು ಯಾವ ತರ ಮಾರ್ತಾ ಇರೋದು?
ಹಾ, ನಾವಿದು ಹೋಲ್ಸೇಲ್ ಅದಾದ್ರೆ ಅಂದ್ರೆ ಪೀಸಿಗೆ ಒಂದ್ ಪೀಸಿಗೆ ಇನ್ನೂರು ರೂಪಾಯಿ ನಂಗೆ ಕೊಡ್ತೀವಿ.
ಇನ್ನೂರು ರೂಪಾಯಿ.
ಸ್ಟಾಲ್ ಅಲ್ಲಿ ಆದ್ರೆ ಮುನ್ನೂರು ಮುನ್ನೂರ ಐವತ್ತು ಹಾಕಿ ಕೊಡ್ತೀವಿ, ಹೋಲ್ಸೇಲ್ ಕೊಡ್ತೀವಿ.
ಹ್ಮ್.
ಉತ್ತರ ಕನ್ನಡದಲ್ಲೇ, ಹಾ ಉತ್ತರ ಕನ್ನಡದಲ್ಲೇ ಆ ತಯಾರಿಸುದು, ಅಲ್ಲಿಂದನೇ ನಾವು ಮಾಡಿ ಹೊರಗಡೆ ಎಲ್ಲ ಸಪ್ಲೈ ಕೊಡ್ತೀವಿ, ಎಲ್ಲ ಕಡೆಗೂ ಹೋಗ್ತೀವಿ.
ಉತ್ತರ ಕನ್ನಡ. ಹಾ. ಹ್ಮ್. ಹ್ಮ್.
ಸರಸ್ ಮೇಳ, ಎಕ್ಸಿಬಿಷನ್ ತುಂಬಾ ಎಲ್ಲ ಕಡೆಗೂ, ಊರಲ್ಲೂ ಕೂಡ ಮಾಸಿಕ ಸಂತೆ ಅಂತ ಆಗತ್ತೆ, ಅಲ್ಲೂ ಹೋಗ್ತೀವಿ.
ಹ್ಮ್. ಹ್ಮ್.
ಮತ್ತೆ ಎಲ್ಲ ಕಡೆಗೂ ಬೆ ಒಂದೊಂದೇ ಪೀಸ್ ಆದ್ರೆ ಮುನ್ನೂರು, ಮುನ್ನೂರ ಐವತ್ತು, ಅದೇ ತ್ರೀ ಫಿಫ್ಟಿ, ತ್ರೀ ಹಂಡ್ರೆಡ್.
ಒಂದೇ ತಗೊಳ್ಳೋದಾದ್ರೆ ಮುನ್ನೂರೈವತ್ತು. ಹಾ, ಆ ರೀತಿನಲ್ಲಿ ಇದನ್ನ ಕೊಡ್ತೀವಿ.
ಹಾ, ಇದು ಹಾಗೇನೆ ಕುಚ್ಚ ಅಂತೇಳಿ, ಅಂದ್ರೆ ತೋರಣ ಈ ಹಾ ಸೈಡ್ ಸೈಡ್ ಹಾಕ್ತೀವಿ.
ಹ್ಮ್ ತೋರಣದ ಹಾ ಬಾಗಿಲಿಗೆ ಹಾಕ್ತಾರಲ್ಲ ಈ ತರ. ಹ್ಮ್
ಇದು ಹಾಗೆ ನೂರೈವತ್ತು, ಒನ್ ಫಿಫ್ಟಿ.
ಹ್ಮ್ ಜೋಡಿ ನೂರೈವತ್ತು.
ಹಾ, ಒನ್ ಫಿಫ್ಟಿ. ಒಂದ್ ಪೀಸ್ ಆದಂಗ್ರೆ ಎಪ್ಪತ್ತೈದು.
ಹ್ಮ್
ಹಾ, ಇದು ಹೋಲ್ಸೇಲ್ ಕೊಡ್ತೀವಿ.
ಹೋಲ್ಸೇಲ್. ಬಟ್ಟೆ ಸ್ಟಾಲ್, ಸಣ್ಣ ಮಕ್ಳಿಗೆ ಆಟ ಆಡ್ಲಿಕ್ಕೆ ಶೋ ಪೀಸ್ಗಳು ಎಲ್ಲ ಇದೆ.
ಚನ್ನಪಟ್ಟಣ ಅವರು, ನಾವು ಕಲಾನಗರ್ ಅವರು.
ಹಾ.
ಅಲ್ಲಿ ಕಾವೇರಿ ಎಂಪೋರಿಯಂಗೆ ನಾವು ಐಟಮ್ ಸಪ್ಲೈ ಮಾಡ್ತೀವಿ ನಾವು, ಎಂಜಿ ರೋಡ್ನಲ್ಲಿ ಇದೆಲ್ಲ ಅಲ್ಲಿ.
ಹ್ಮ್ ಹ್ಮ್
ಆದರೆ ನನಗೆ ಮನೆನೂ ಬಂದಿದೆ. ನನ್ನ ಮನೆ ನಂಬರ್ ಏಯ್ಟಿ ಸೆವೆನ್.
ಹ್ಮ್ ಹ್ಮ್
ನನ್ನ ಪಕ್ಕಾ ಕೆಲಸಗಾರ. ಏನು ತಗೊಬನ್ನಿ, ನಾವು ಸೇಲ್ ಮಾಡ್ತಾ ಇಲ್ಲ,
ಹ್ಮ್ ಎಲ್ಲ ನೀವೇ ಇದೆಲ್ಲ ತಯಾರು ಮಾಡೋದು?
ಎಲ್ಲ ನಾವೇ ಮಾಡ್ತೀವಿ.
ಹ್ಮ್
ಹಾಂ, ನಮ್ಮ ನಮ್ಮದು ಕೈಗೆ
ಇದು ಇದು ಪೀಠ ಅಲ್ಲ?
ಆ ಪೀಠ ಅದು. ಇದು ವೆಜಿಟೇಬಲ್ ಕಲರ್ ಐಟಮ್ ನಮ್ ತಾವು ಇರೋದು, ಏನು ಚೈನೀಸ್ ಐಟಮ್ ಅಲ್ಲ ನಮ್ದು.
ಈ ಹೂಗಳೆಲ್ಲ ಮಾರಾಟಕ್ಕೆ. ಅದಾದ್ಮೇಲೆ ನಾನು ಇಲ್ಲಿ ಒಂದು ಅಕ್ವೇರಿಯಂ ಇಟ್ಟಿದ್ರು, ಅಲ್ಲಿಗೆ ಬಂದ್ವಿ. ಅಲ್ಲಿ ಚಂದ ಚಂದದ ಮೀನುಗಳೆಲ್ಲ ಇಟ್ಟಿದ್ರು. ಮಾರಾಟಕ್ಕೆ ಇಟ್ಟಿರ್ಲಿಲ್ಲ, ಜಸ್ಟ್ ವಿಸಿಟರ್ಸ್ ಬಂದು ನೋಡ್ಕೊಂಡು ಹೋಗ್ಲಿಕ್ಕೆ ಮಾತ್ರ ಒಂದಷ್ಟು ಮೀನುಗಳನ್ನ ಇಟ್ಟಿದ್ರು.
ನೋಡಿ.
ತುಂಬಾ ಚೆನ್ನಾಗಿತ್ತು. ಸೊ ಸಣ್ಣ ಪುಟ್ಟ ಮಕ್ಳಿಗೆಲ್ಲ ತುಂಬಾನೇ ಇಷ್ಟ ಆಗುತ್ತೆ ಈ ತರ ಒಂದು. ಆ, ಅದನ್ನೆಲ್ಲ ನೋಡ್ಕೊಂಡು ಆ, ಮತ್ತೆ ಈ ಕಡೆ ಬಂದ್ವಿ, ಫುಡ್ ಸ್ಟಾಲ್ ಹತ್ರ ಬಂದ್ವಿ. ಫುಡ್ ಸ್ಟಾಲ್ ಹತ್ರನೂ ಬೆಳಗ್ಗೆ ಆಗಿರೋದ್ರಿಂದ ಇನ್ನೂ ನಿಧಾನಕ್ಕೆ ಬಂದು ಎಲ್ಲ ಅದು ಸ್ಟಾಲ್ಸ್ ಎಲ್ಲ ನೀಟಾಗಿ ಕ್ಲೀನ್ ಅಪ್ ಮಾಡ್ತಾ ಇದ್ರು, ಎಲ್ಲ ಬಂದು ಜೋಡಿಸ್ಕೊಳ್ತಾ ಇದ್ರು. ಸೊ ಇದು ಮಕ್ಕಳಿಗೆ ಆಟ ಆಡ್ಲಿಕ್ಕೆ ಪ್ಲೇ ಪ್ಲೇ ಗ್ರೌಂಡ್ ತುಂಬಾನೇ ಚೆನ್ನಾಗಿ ಅರೇಂಜ್ಮೆಂಟ್ಸ್ ನ ಮಾಡಿದ್ದಾರೆ.
ನೀವು ಹೇಳ್ದಂಗೆ ಮಕ್ಕಳು.
ಆ
ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾನಿಲಯ ಮಂಡ್ಯ, ಜೈವಿಕ ಇಂಧನ ಉದ್ಯಾನ ಮಡೆನೂರು ಹಾಸನ.
ಹ್ಮ್
ನಾವು ಇಲ್ಲಿಂದ ಬಂದಿದ್ದೀವಿ. ನಮ್ಮಲ್ಲಿ ಜೈವಿಕ ಇಂಧನ ಉದ್ಯಾನದಲ್ಲಿ ಹೊಂಗೆ, ಬೇವು, ಇಪ್ಪೆ, ಜತ್ರೋಪ, ಸಿಮರೊಬ, ಸುರವನೆ, ಅಮೂರ ಅಂತ ಬೀಜಗಳು ಎಣ್ಣೆ ತೆಗೆದು ಎಣ್ಣೆನ ಡೀಸೆಲ್ ಕನ್ವರ್ಟ್ ಮಾಡ್ತೀವಿ. ಹಿಂಡಿನ ಸಾವಯವ ಗೊಬ್ಬರವಾಗಿ ಮಾಡ್ತೀವಿ. ಎಣ್ಣೆನ ಸ್ಪ್ರೇಗೆ ಯೂಸ್ ಮಾಡ್ತೀವಿ. ರೈತರಿಗೆ ರೈತರು ನಮ್ಮ ಹತ್ರನೇ ಬಂದು ತಗೊಂಡು ಹೋಗ್ತಾರೆ. ಈ ಹೊಂಗೆ, ಬೇವು, ಇಪ್ಪೆ, ಜತ್ರೋಪ, ಸಿಮರೊಬ, ಸುರವನೆ ಅಂತ ಅಮೂರ ಗಿಡಗಳನ್ನ ನಾವು ರೈತರಿಗೆ, ಸಂಘ ಸಂಸ್ಥೆಗಳಿಗೆ ಇವಕ್ಕೆಲ್ಲ ನಾವು ಡಿಸ್ಟ್ರಿಬ್ಯೂಟ್ ಮಾಡಿ ಮಾಡ್ತಾ ಇದ್ವಿ. ಅಲ್ಲೇ ನಮ್ಮ ಯೂನಿಟ್ ಇದೆ, ಅಲ್ಲಿ ಇಂಧನವನ್ನು ತಯಾರು ಮಾಡ್ತೀವಿ, ಜೈವಿಕ ಇಂಧನವನ್ನು ತಯಾರು ಡೀಸೆಲ್ ವೆಹಿಕಲ್ಗೆ ಯೂಸ್ ಮಾಡ್ಬೋದು ನಮ್ಮ ಇಂಧನಗಳು.
ಹ್ಮ್
ಇದು ಎಣ್ಣೆ ತೆಗೆಯುವ ಯಂತ್ರ, ಇದು ಮಿನಿ ಆಯಿಲ್ ಎಕ್ಸ್ಪಿಲ್ಲರ್ ಅಂತ ಹೇಳಿ.
ಹ್ಮ್ ಹ್ಮ್
ಇದು ಸಿಪ್ಪೆ ತೆಗೆಯೋದು, ಹೊಂಗೆ ಕಾಯಿ ಬರುತ್ತಲ್ಲ ಅದ್ರ ಸಿಪ್ಪೆನ ಸಪ್ರೇಟ್ ಮಾಡೋದು ಅದರದ್ದು.
ನೆಕ್ಸ್ಟ್ ತೆಂಗಿನ ಸಸಿಗಳನ್ನೆಲ್ಲ ಇಲ್ಲಿ ಇಟ್ಟಿದ್ರು. ಆ, ಬೇರೆ ಬೇರೆ ವೆರೈಟಿ ಟೈಪ್ಸ್ ಆಫ್ ತೆಂಗಿನ ಸಸಿಗಳನ್ನ. ಅದಾದ್ಮೇಲೆ ಫೈನಲಿ ನಾನು ಸ್ವಲ್ಪ ಪೋಸ್ ಕೊಟ್ಟೆ, ಆ, ಸ್ವಲ್ಪ ಫೋಟೋಸ್ ತಗೊಳ್ಳೋಣ ಅಂತೇಳಿ. ಸೊ ಸೂಪರ್ ಆಗಿ ಎಂಜಾಯ್ ಮಾಡಿದೆ. ನೀವು ಸಹ ಹೋಗಿ ಎಂಜಾಯ್ ಮಾಡಿ. ಬಾಯ್ ಬಾಯ್.